ಸತ್ಯಂ ಶಿವಂ ಸುಂದರಂ. Love zihad ನಿಜವಾಗ್ಲೂ ನಡೆಯುತ್ತಾ? ಮುಸ್ಲಿಂ ಯುವಕರು ಹಿಂದೂ ಯುವತಿಯರನ್ನ ತಮ್ಮ ಪ್ರೇಮದ ಬಲೆಗೆ ಸಿಲುಕಿ ಅವರನ್ನು ಕೊಲೆ ಮಾಡ್ತಾರಾ? ಹಿಂದೂ ಯುವಕರು ಮುಸ್ಲಿಂ ಯುವತಿಯರನ್ನ ಪ್ರೇಮದ ಹೆಸರಲ್ಲಿ ಕೊಲೆ ಮಾಡಿದ್ರೆ ಅದು love zihad ಆಗಲ್ವಾ? ಬನ್ನಿ ತಿಳಿಯೋಣ. ನಾನು ಸಖತ್ ಹರಿಶ್ಚಂದ್ರ. ನೀವು ನನ್ನ ಚಾನಲನ್ನು ಇಷ್ಟರವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇತ್ತೀಚೆಗೆ ಹುಬ್ಬಳ್ಳಿಯಲ್ಲಿ ಫಯಾಜ್ ಎನ್ನುವ ಮುಸ್ಲಿಂ ಹುಡುಗ ನೇಹಾ ಎನ್ನುವ ಹಿಂದೂ ಯುವತಿಯನ್ನ ಪ್ರೇಮದ ಹೆಸರಲ್ಲಿ ಕೊಲೆ ಮಾಡಿದ್ದಾನೆ. ಅದೇ ತರಹ ಉಡುಪಿಯಲ್ಲಿ ಪ್ರವೀಣ್ ಎಂಬ ಹಿಂದೂ ಯುವಕ ಪ್ರೇಮದ ಹೆಸರಲ್ಲಿ ಮುಸ್ಲಿಂ ಯುವತಿಯ ಎಂಟೈರ್ ಫ್ಯಾಮಿಲಿಯನ್ನೇ ಸರ್ವನಾಶ ಮಾಡಿದ್ದಾನೆ. ಪ್ರೀತಿ ಮಾಡಿ ಕೊಲೆ ಮಾಡುವ ಘಟನೆಗಳಿಗೆ ಎರಡೆರಡು ಥಿಯರಿ ಕೊಡಬಹುದು. ಪ್ರೀತಿ ಮಾಡಿದವರು ಸಿಗದೇ ಇದ್ರೆ ಜಿಲಸ್ ಮತ್ತು ಪೊಸೆಸಿವ್ನೆಸ್ ಇಂದ ಕೊಲೆ ಮಾಡೋದು, ಇದು ಒಂದು ಥಿಯರಿ. ಇನ್ನೊಂದು ಥಿಯರಿ ಪ್ರಕಾರ ಪ್ರೀತಿ ಮಾಡಿದ ಹುಡುಗ ಹುಡುಗಿಯನ್ನು ಕೊಲೆ ಮಾಡಿದ್ರೆ love zihad. ಆದ್ರೆ ಇಲ್ಲಿ ಕೊಲೆ ಮಾಡುವ ಹುಡುಗ ಮುಸ್ಲಿಂ ಆಗಿರ್ಬೇಕು. ಹಿಂದೂ ಆಗಿದ್ರೆ ಅದು love zihad ಅಂತ ಅನ್ಸಲ್ಲ. ಅದಕ್ಕೆ ಒಂದು ಕಾರಣ ಕೂಡ ಇದೆ. ಪರ್ಸೆಂಟೇಜ್ ವೈಸ್ ನೋಡಿದ್ರೆ ಹಿಂದೂ ಯುವಕರು ಮುಸ್ಲಿಂ ಯುವತಿಯರನ್ನ ಕೊಲೆ ಮಾಡಿರೋ ಸಂಖ್ಯೆ ಕಮ್ಮಿ ಇದೆ. ಆದ್ರೆ ಮುಸ್ಲಿಂ ಯುವಕರು ಹಿಂದೂ ಯುವತಿಯರನ್ನ ಪ್ರೇಮದ ಹೆಸರಲ್ಲಿ ಕೊಲೆ ಮಾಡಿರುವ ಸಂಖ್ಯೆ ತುಂಬಾನೇ ಜಾಸ್ತಿ ಇದೆ. ಮುಸ್ಲಿಂ ಯುವಕರು ಮುಸ್ಲಿಂ ಯುವತಿಯರನ್ನೇ ಪ್ರೇಮದ ಹೆಸರಲ್ಲಿ ಕೊಲೆ ಮಾಡಿರುವ ಸಂಖ್ಯೆ ಒಂದು ಪರ್ಸೆಂಟ್ ಕೂಡ ಇರ್ಲಿಕ್ಕಿಲ್ಲ. ಆದುದರಿಂದ ಮುಸ್ಲಿಂ ಯುವಕರು ಹಿಂದೂ ಯುವತಿಯರನ್ನು ಪ್ರೇಮದ ಹೆಸರಲ್ಲಿ ಮಾಡುವ ಕೊಲೆ love zihad ಅಂತ ಅನಿಸುವುದು ಸಹಜ. ಹಿಂದೂ ಯುವಕರು ಹಿಂದೂ ಯುವತಿಯರನ್ನೇ ಪ್ರೇಮದ ಹೆಸರಲ್ಲಿ ಕೊಲೆ ಮಾಡಿರುವ ಸಂಖ್ಯೆ ಬೇಕಾದಷ್ಟಿದೆ. ಮುಸ್ಲಿಂ ಯುವಕರಿಗೆ ಹಿಂದೂ ಯುವತಿಯರ ಪ್ರಾಣಕ್ಕೆ ಬೆಲೆ ಇಲ್ಲದೆ ಇರುವುದಂತೂ ಸತ್ಯ. ಆಕೆ ಸಿಕ್ಕಿದ್ರೆ ಅವಳನ್ನ ಬೇಗ ಮಾಡ್ಕೊಳ್ತೀನಿ, ಇಲ್ಲ ಅಂದ್ರೆ ಆಕೆನ ಫಿನಿಶ್ ಮಾಡ್ಕೊಳ್ತೀನಿ ಅಂದ್ಕೊಳ್ಳೋರೆ ಜಾಸ್ತಿ. ಇದನ್ನು ನಂಬಿದ್ರೆ ನಂಬಿ, ಬಿಟ್ರೆ ಬಿಡಿ. ಈ ಮನಸ್ಥಿತಿಯಂತೂ ಮುಸ್ಲಿಂ ಹುಡುಗರಲ್ಲಿ ಇರುವುದು ಖಂಡಿತ ಸತ್ಯ. ಕೆಲವು ಮುಸ್ಲಿಂ ಹುಡುಗರಿಗೆ ಹಿಂದೂ ಪ್ರೇಯಸಿ ಒಂದು ಎ ಟಿ ಎಂ ಕಾರ್ಡ್ ಇದ್ದಂತೆ. ತಮ್ಮ ಮೊಬೈಲ್ ರೀಚಾರ್ಜ್ ಇಂದ ಹಿಡಿದು ಬೈಕಿಂದ ಪೆಟ್ರೋಲ್ ಹಾಕಿಸಿಕೊಳ್ಳಲು ಹಿಂದೂ ಪ್ರೇಯಸಿಯರೇ ಇವರಿಗೆ ಫೈನಾನ್ಸರ್ಗಳು. ಯುವಕರ ನಿಜ ಬಣ್ಣ ತಿಳಿದ ಯುವತಿಯರು ಅವರ ಪ್ರೀತಿಯ ಕಪಿಮುಷ್ಟಿಯಿಂದ ಹೊರಬರುತ್ತಾರೆ. ಆದರೆ ಇದನ್ನು ಸಹಿಸದ ಯುವಕರು ಕೊನೆಗೆ the end ಮಾಡುವುದೇ ಕೊಲೆಯಲ್ಲಿ. ಕೆಲವು ಮುಸ್ಲಿಂ ಯುವಕರು ಹಿಂದೂ ಯುವತಿಯರನ್ನ ಪ್ರೀತಿಯ ಬಲೆಗೆ ಸಿಲುಕಿ ಅವರೊಂದಿಗೆ ದೈಹಿಕ ಸಂಪರ್ಕ ಬೆಳೆಸಿ ಅವರನ್ನು ಬ್ಲ್ಯಾಕ್ ಮೇಲ್ ಮಾಡಿ ತನ್ನ ಸ್ನೇಹಿತರೊಂದಿಗೆ ಕೂಡ ದೈಹಿಕ ಸಂಪರ್ಕ ಬೆಳೆಸುವಂತೆ ಮಾಡುತ್ತಾರೆ.
ಮಾಡುತ್ತಾರೆ.
ನಿಜವಾದ ಪ್ರೇಮಿ ತನ್ನ ಪ್ರೇಯಸಿ ಜೊತೆ ಇಂಥ ನೀಚ ಕೃತ್ಯವನ್ನು ಯಾವತ್ತೂ ಮಾಡಲ್ಲ. ಕೆಲವು ಮೌಲ್ವಿಗಳು ಕೂಡ ಹಿಂದೂ ಯುವತಿಯರ ಜೊತೆ ಇದೇ ರೀತಿ ಮಾಡಿ ಅಂತ ಮುಸ್ಲಿಂ ಯುವಕರನ್ನು ಹುರಿದುಂಬಿಸುತ್ತಾರೆ ಅನ್ನೋದು ಕೂಡ ಸತ್ಯ. ಹಾಗಾದ್ರೆ ಇಂಥ ಕೊಲೆಗಳನ್ನ, ಪ್ರೀತಿ ಹೆಸರಲ್ಲಿ ಮಾಡುವ ಅನ್ಯಾಯಗಳನ್ನ love zihad ಅಂತ ಯಾಕೆ ಕರಿಬಾರ್ದು?
ಮುಸ್ಲಿಂ ಯುವಕರು ಮುಸ್ಲಿಂ ಯುವತಿಯರನ್ನು ಕೂಡ ಹಿಂದೂ ಯುವತಿಯರನ್ನು ಪ್ರೇಮದ ಹೆಸರಲ್ಲಿ ಕೊಲೆ ಮಾಡುವಷ್ಟೇ ಪರ್ಸೆಂಟೇಜ್ ಇದ್ರೆ ಇದೊಂದು ಸೈಕೋ ಕಿಲ್ಲಿಂಗ್ ಅಂತ ಒಪ್ಕೊಳ್ಬೋದಿತ್ತು. ಆದ್ರೆ ಆ ಪರ್ಸೆಂಟೇಜ್ ಅಷ್ಟೊಂದು ಇಲ್ವಲ್ಲ, ಆ ಪರ್ಸೆಂಟೇಜ್ ಅಷ್ಟು ಬೇಕಂತಲೂ ಕೂಡ ನಾವು ಹೇಳ್ತಾ ಇಲ್ಲ. ಓವರ್ ಆಲ್ ಇವರಿಗೆ ಹಿಂದೂ ಯುವತಿಯರು ತಮ್ಮ ಪ್ರೀತಿಯ ಬಲೆಗೆ ಒಂದು ದಾಳ ಮಾತ್ರ, ತಮ್ಮ ಕಾಮದ ತೃಷೆಗೆ ಒಂದು ವಸ್ತು ಮಾತ್ರ. ಇವರಿಗೆ ನಿಜವಾದ ಪ್ರೀತಿ ಇಲ್ವೇ ಇಲ್ಲ. ನೀವು ಹಿಂದೂ ಯುವತಿಯರನ್ನ ಪ್ರೀತಿ ಮಾಡಿ ಬಾಳ ಸಂಗತಿಯನ್ನಾಗಿ ಮಾಡಲು ಇಚ್ಛಿಸ್ತೀರಾ? ಖಂಡಿತವಾಗಿ ಮಾಡಿ. ಅವರ ಪ್ರೀತಿಗೊಂದು ಬೆಲೆ ಕೊಡಿ. ಶಾರುಖ್ ಖಾನ್ ಕೂಡ ಹಿಂದೂ ಯುವತಿಯನ್ನೇ ಪ್ರೀತಿ ಮಾಡಿ ಮದುವೆ ಆಗಿರುವುದು. ಅವಳಿಗೊಂದು ಉತ್ತಮ ಜೀವನವನ್ನು ಕೊಟ್ಟು ಸಮಾಜದಲ್ಲಿ ಒಂದು ಉತ್ತಮ ಗೌರವವನ್ನು ತಂದುಕೊಟ್ಟಿದ್ದಾರೆ. ಅವನು ಕೂಡ ಮುಸ್ಲಿಂ ಅಲ್ಲವೇ? ಇದರಲ್ಲಿ ಹಿಂದೂ ಯುವತಿಯರದು ಕೂಡ ತಪ್ಪಿದೆ. ತಾನು ಪ್ರೀತಿ ಮಾಡಿದ ಅಬ್ದುಲ್ಲಾ ಹೇಗಿದ್ರೂ ಪರವಾಗಿಲ್ಲ, ಅವನಿಗೆ ಜೀವ ಕೊಡಲು ಕೂಡ ರೆಡಿ ಇರುತ್ತಾರೆ. ಅದೇ ಮನೆಯವರು ಹಿಂದೂ ಹುಡುಗನ ಜೊತೆ ಮ್ಯಾರೇಜ್ ಸೆಟಲ್ ಮಾಡಿದ್ರೆ ಆ ಹುಡುಗ ವೆಲ್ ಸೆಟಲ್ ಆಗಿರ್ಬೇಕು, ಅವನ ಫೈನಾನ್ಷಿಯಲ್ ಬ್ಯಾಕ್ ಗ್ರೌಂಡ್ ಚೆನ್ನಾಗಿರ್ಬೇಕು, ಹುಡುಗನ ಬ್ಯಾಂಕ್ ಬ್ಯಾಲೆನ್ಸ್ ಚೆನ್ನಾಗಿರ್ಬೇಕು, ನೌಕರಿ ಚೆನ್ನಾಗಿರ್ಬೇಕು, ಹುಡುಗನ ಮನೆ ಚೆನ್ನಾಗಿರ್ಬೇಕು, ಜೊತೆಗೆ ಓಡಾಡಲು ಕಾರ್ ಇರಬೇಕು, ತನ್ನ ಸಂಭಾವನೆಗಿಂತ ಹುಡುಗನ ಸಂಭಾವನೆ ಡಬಲ್ ಆಗಿರ್ಬೇಕು. ಡಿಮಾಂಡ್ಗಳು ಒಂದೇ ಎರಡೇ. ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ಕೊಲೆ ಮಾಡುವವರಿಗೆ ಕಾನೂನಿನ ಭಯ ಅಂತೂ ಖಂಡಿತ ಇಲ್ಲ. ಭಾರತದ ನರಸತ್ತ ಕಾನೂನಿನಲ್ಲಿ ಕೊಲೆ ಮಾಡುವವರಿಗೆ, ಅತ್ಯಾಚಾರ ಮಾಡುವವರಿಗೆ ಇಪ್ಪತ್ತು ಇಪ್ಪತ್ತೈದು ವರ್ಷ ಕಳೆದರೂ ಕೂಡ ಅವರಿಗೆ ಶಿಕ್ಷೆಯಾಗಿರುವುದಿಲ್ಲ. ಇಪ್ಪತ್ತೈದು ಮೂವತ್ತು ವರ್ಷ ಜೈಲಲ್ಲಿ ಕಳೆದ ನಂತರ ಕೊಲೆಗಡಕರನ್ನ ಬಿಡುಗಡೆ ಮಾಡಿದ ನಿದರ್ಶನಗಳು ಕೂಡ ಬೇಕಾದಷ್ಟಿವೆ. ಪ್ರೀತಿ ಮಾಡೋದು ತಪ್ಪೇನಿಲ್ಲ, ಆದರೆ ಪ್ರೀತಿ ಮಾಡೋದು ಸಿಗದೇ ಇದ್ರೆ ನೀನಿಲ್ಲದಿದ್ರೆ ಮತ್ತೊಬ್ಬಳು ಅನ್ನುವ ಬಿಂದಾಸ್ ಮನಸ್ಥಿತಿಯನ್ನ ಬೆಳೆಸ್ಕೊಳ್ಬೇಕಾಗುತ್ತೆ. ನೀನು ನನಗಲ್ಲದಿದ್ರೆ ಬೇರೆಯವರಿಗೆ ಆಗಬಾರದೆನ್ನುವ ಪಾಸಿಟಿವ್ ಮನಸ್ಥಿತಿ ಇರಬಾರದು. ಕೊಲೆ ಮಾಡಿ ಪಡ್ಕೊಳ್ಳುವಂಥ ಪ್ರೀತಿ ಯಾವುದಿದೆ?
Wish you a happy married life.
ಪ್ರೀತಿಸಿದವರು ಸಿಗದೇ ಇದ್ರೆ ನೀನು ಎಲ್ಲಿಯಾದರೂ ಸುಖವಾಗಿರುವಂಥ ಪ್ರೀತಿಯನ್ನು ತ್ಯಾಗ ಮಾಡೋರೆ ನಿಜವಾದ ಪ್ರೇಮಿ. ಜೈ ಹಿಂದ್, ಜೈ ಕರ್ನಾಟಕ.